ಒಂಬತ್ತು ಮೂವತ್ತೇಳು ಆಗೈತೆ, ಒಂಬತ್ತು ಐವತ್ತೈದಕ್ಕೆ ಮುಗಿಸ್ಬೇಕು. ಸಮಯ ಬಹಳ ಕಡಿಮೆ. ಇವರು ಆಗಲೇ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಆಡ್ರಿ ಅಂತ ಹೇಳ್ಯಾರ. ಇದು ಟ್ವೆಂಟಿ ನೋಡಕ್ಕಾಗೋದಿಲ್ಲ, ಇದು ಇದು ಕೇವಲ ಹತ್ತು ಓವರ್ ಮ್ಯಾಚ್ ಆಡ್ಬೋದು ಸರ್. ಏನು ಹನ್ನೆರಡು ಓವರ್ ಮ್ಯಾಚ್ ಆಡ್ಬೋದು ಸಾಕು. ಬಹಳಷ್ಟು ವಿಚಾರಗಳನ್ನ ಈ ವೇದಿಕೆ ಮುಖಾಂತರ ನಮ್ಮ ಅನೇಕ ನಾಯಕರು ಈ ದೇಶದ ಕುರಿತು, ಈ ಚುನಾವಣೆಯ ಕುರಿತು ಬಹಳಷ್ಟು ವಿಚಾರಗಳನ್ನ ತಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಬಂಧುಗಳೇ, ನಂದು ಎರಡೇ ಎರಡು ಪ್ರಶ್ನೆ. ಇವತ್ತು ಭಾರತ ದೇಶದ ಹೆಮ್ಮೆಯ ಪ್ರಜೆಗಳು ನಾವು. ಇಲ್ಲಿ ಎಲ್ಲ ಧರ್ಮೀಯರು, ಎಲ್ಲ ಜಾತಿ ಜನಾಂಗ, ಎಲ್ಲ ಭಾಷೆಯನ್ನು ಉಳ್ಳಂತವರು ನಾವೆಲ್ಲರೂ ಇದ್ದೀವಿ. ನಿಮಗೆಲ್ಲರಿಗೂ ಯಾವ ಭಾರತ ದೇಶದ ಪ್ರಜೆಗಳಾಗಿದೆ, ಈ ಭಾರತ ದೇಶದ ಇದು ಒಂದು ಮಹತ್ವವಾದ ಚುನಾವಣೆ, ಭಾರತ ದೇಶದ ಭವಿಷ್ಯವನ್ನು ಬರೆಯುವಂತಹ ಚುನಾವಣೆ, ಮುಂದಿನ ಭವಿಷ್ಯ. ಭಾರತ ದೇಶದ ಪ್ರಜೆಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಇವತ್ತು ಈ ದೇಶದ ಮುಂದಿನ ಭವಿಷ್ಯವನ್ನು ಬರೆಯುವಂಥದ್ದು ತಮ್ಮ ಕೈಯಲ್ಲಿದೆ ಅನ್ನೋ ಮಾತನ್ನು ನಾನು ಮತ್ತೆ ಮೊದಲಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಂದು, ಯಾವ ಪಕ್ಷಕ್ಕೆ ಮತವನ್ನು ಹಾಕಬೇಕು? ಇವತ್ತು ಭಾರತ ದೇಶದಲ್ಲಿ ಆಡಳಿತವನ್ನು ಮಾಡಿರುವಂತಹ ಕಳೆದ ಹತ್ತು ವರ್ಷದಿಂದ ಭಾರತೀಯ ಜನತಾ ಪಕ್ಷ, ಅದರ ಪೂರ್ವದಲ್ಲಿ ಈ ದೇಶದಲ್ಲಿ ಅನೇಕ ವರ್ಷ ಬಿಜೆಪಿಯವರು ಹೇಳೋದಂಗೆ ನಾವು ಹೇಳೋಣ, ಎಪ್ಪತ್ತು ವರ್ಷ, ಅರವತ್ತು ವರ್ಷ ಕಾಂಗ್ರೆಸ್ ಅವರು ಆಳ್ವಿಕೆ ಮಾಡಿದ್ರು. ಈ ಎರಡು ದಿನಗಳನ್ನು ನಾವು ಅವಲೋಕನೆಯನ್ನ ಮಾಡಿ ಇವತ್ತು ಈ ದೇಶ ಸ್ವಾತಂತ್ರ್ಯದ ಪೂರ್ವದಲ್ಲಿ, ಸ್ವಾತಂತ್ರ್ಯ ಸಿಕ್ಕ ನಂತರ ಈ ದೇಶದ ಪರಿಸ್ಥಿತಿ ಏನಿತ್ತು, ಎಷ್ಟು ಜನಸಂಖ್ಯೆ ಇತ್ತು? ಕೇವಲ ಸ್ವಾತಂತ್ರ್ಯ ಸಿಕ್ಕ ನಂತರ ಈ ದೇಶದ ಜನಸಂಖ್ಯೆ ಮೂವತ್ತೇಳು ಕೋಟಿ. ಎಷ್ಟು? ಮೂವತ್ತೇಳು ಕೋಟಿ. ಇವತ್ತೆಷ್ಟು? ಒಂದೂರ ಮೂವತ್ತೊಂಬತ್ತು ಕೋಟಿ. ನೂರ ಮೂವತ್ತೊಂಬತ್ತು ಕೋಟಿ ಆಗಿದೆ ಜನಸಂಖ್ಯೆ. ಇವತ್ತು ಸ್ವಾತಂತ್ರ್ಯ ಸಿಕ್ಕಂತ ಸಂದರ್ಭದಲ್ಲಿ ಈ ದೇಶದ ಪರಿಸ್ಥಿತಿ ಏನಿತ್ತು?
ಮೈ ಮೇಲೆ ಬಟ್ಟೆ ಹಾಕೊಳ್ಳೋದು ಬಟ್ಟೆ ಇರಲಿಲ್ಲ ನಮಗೆ. ಯಾಕಂದ್ರೆ ಬ್ರಿಟಿಷರು ಎಲ್ಲವನ್ನ ಲೂಟಿ ಮಾಡಿದ್ರು ನಮ್ಗೆ. ಸುಮಾರು ಮುನ್ನೂರು ವರ್ಷಗಳ ಕಾಲ ಲೂಟಿ ಮಾಡಿದ್ರು ನಮ್ಮ ದೇಶವನ್ನು. ಎಲ್ಲ ಸಂಪತ್ತು ತಗೊಂಡವರು ನಮ್ಮನ್ನು ಭಿಕಾರಿಗಳನ್ನ ಮಾಡಿಬಿಟ್ರು. ಈ ದೇಶದ ಪ್ರಧಾನಿ, ಮೊದಲನೇ ಪ್ರಧಾನಿಗಳಂತ ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರನ್ನ ನಾವೇನಾದ್ರೂ ಮರೆತರೆ ಈ ಭಾರತ ದೇಶದ ಪ್ರಜೆಗಳಾಗಿರೋದಕ್ಕೆ ನಾವು ನಾಲಾಯಕರು ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಬಂಧುಗಳು. ಏನಿತ್ತು ಈ ದೇಶದ ಪರಿಸ್ಥಿತಿ? ಎಪ್ಪತ್ತು ವರ್ಷ ಕಾಂಗ್ರೆಸ್, ಎಪ್ಪತ್ತು ವರ್ಷ ಕಾಂಗ್ರೆಸ್, ಅರವತ್ತು ವರ್ಷ ಕಾಂಗ್ರೆಸ್. ಭಾಷಣ ಹೊಡೆಯೋದು ಬಹಳ ಚಂದ ಇದೆ. ಏನ್ ಮಾಡಿದ್ರಿ, ಏನ್ ಮಾಡಿದ್ರಿ, ಏನಾಗಿದೆ ದೇಶದಲ್ಲಿ? ಈ ಪರಿಸ್ಥಿತಿ ಬಂದು ನಿಂತೀವಲ್ಲ ಇವತ್ತು. ಏನ್ ಇವರು ಕಳೆದ ಹತ್ತು ವರ್ಷದಿಂದ ಬಂದ ಮೇಲೆ ಈ ದೇಶ ಎಷ್ಟು ಸುಧಾರಣೆ ಆಗೈತ? ಈ ದೇಶದಲ್ಲಿ ಏನ್ ಇರ್ಲಿಲ್ವಾ ಈ ಹತ್ತು ವರ್ಷದಿಂದ? ಇವತ್ತು ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಇವತ್ತು ಮೊದಲು ಏನ್ ಮಾಡಿದ್ರು ಅಂದ್ರೆ, ಈ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವೆಲ್ಲರೂ ಶಿಕ್ಷಣವಂತರಾಗಬೇಕು ಅಂತ ಹೇಳಿ ಶಿಕ್ಷಣ ಕ್ರಾಂತಿಯನ್ನ ಮಾಡಿದಂತ ಪುಣ್ಯಾತ್ಮ ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರು ಅನ್ನೋ ಮಾತನ್ನ ನಾವು ಇವತ್ತು ಒಪ್ಕೊಳ್ಬೇಕು ಬಂಧುಗಳು. ತದನಂತರ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬಂದರು. ಈ ದೇಶವನ್ನು ಹಸಿರು ಕ್ರಾಂತಿಯಿಂದ ಇವತ್ತು ಭಾರತ ದೇಶದ ಬೆನ್ನೆಲುಬು ಯಾರು ಅಂದ್ರೆ ನಾವು ಅನ್ನದಾತ, ರೈತ ಅಂತ ಹೇಳ್ತೀವಿ ನಾವೆಲ್ಲ. ನಾವು ಶೇಕಡ ಎಪ್ಪತ್ತೈದು ಪರ್ಸೆಂಟ್ ರೈತರೇ ಇರೋರು. ನಾವು ಬ್ರಿಟಿಷರೆಲ್ಲ ಉದ್ಯೋಗ ಮಾಡೋರಲ್ಲ, ನಾವು ಎಪ್ಪತ್ತೈದು ಪರ್ಸೆಂಟ್ ರೈತರು. ಇವತ್ತು ಹಸಿರು ಕ್ರಾಂತಿಯನ್ನು ತಂದರು. ತದನಂತರ ಮೊರಾರ್ಜಿ ದೇಸಾಯಿ ಅವರು ಬಂದರು. ಅದಕ್ಕೆ ಮುನ್ನಡೆಯಾಗಿ ಹಸಿರು ಕ್ರಾಂತಿಯನ್ನು ಈ ದೇಶದಲ್ಲಿ ಉಳಿಸಿ ಜೈ ಜವಾನ್ ಜೈ ಕಿಸಾನ್ ಅನ್ನುವ ಒಂದು ಘೋಷಣೆ ಮುಖಾಂತರ ಇವತ್ತು ಈ ದೇಶಕ್ಕೆ ಒಂದು ಸಂದೇಶವನ್ನು ಕೊಟ್ಟು ಜೈ ಜವಾನ್ ಜೈ ಕಿಸಾನ್ ಅನ್ನುವ ಸಂದೇಶವನ್ನು ಕೊಟ್ಟು ಮುಂದೆ ಸನ್ಮಾನ್ಯ ರಾಹುಲ್ ಗಾಂಧಿ ಇವರು ರಾಜೀವ್ ಗಾಂಧಿ ಅವರು ಬಂದರು. ಬಹುತೇಕ ಇವತ್ತು ಮೊಬೈಲ್ ಕಂಪ್ಯೂಟರ್ ಎಲ್ಲ ಕೈ ಹಿಡ್ಕೊಂಡ್ರಲ್ಲ, ಮೊದಲಕ್ಕೆ ಯಾರು ತಂದಾರ ಅಂತ ತಿಳ್ಕೊಂಡ್ರು, ಈ ಮೋದಿ ತಂದನ? ಇದನ್ನು ತಂದಂತ ಪುಣ್ಯಾತ್ಮ ಯಾರು? ದಿವಂಗತ ರಾಜೀವ್ ಗಾಂಧಿ ಅವರು ಅನ್ನೋದನ್ನು ನಾವು ಯಾರು ಮರೆಯುವ ಹಾಗಿಲ್ಲ ಬಂಧುಗಳೇ, ಮರೆಯುವ ಹಾಗೆ. I T B T ಬಂತು, ಕಂಪ್ಯೂಟರ್ ಯುಗ ಬಂತು, ಇವತ್ತು ವಿಜ್ಞಾನ ಬಂತು, ಇವತ್ತು ತಂತ್ರಜ್ಞಾನ ಬಂತು, ಇವತ್ತು ರಾಕೆಟ್ ಉಡಾವಣೆ ಮಾಡ್ತಾರಲ್ಲ, ಸ್ಯಾಟಲೈಟ್ ಬಿಡ್ತಾರಲ್ಲ, ಈಗ ಮೋದಿ ಬಿಟ್ಟಿದ್ದಲ್ಲ, ಇದು ಅವಾಗ ಬಿಟ್ಟಾರಲ್ಲ ರಾಜೀವ್ ಗಾಂಧಿ ಅವರು, ಅವಾಗ ಬಿಟ್ಟು. ಈ ದೇಶವನ್ನು ಅರವತ್ತು ವರ್ಷ ಎಪ್ಪತ್ತು ವರ್ಷ ಕಾಂಗ್ರೆಸ್ನವರು ಆಳಿದ್ರ ಎಪ್ಪತ್ತು ವರ್ಷ ಏನೇನು ಮಾಡಿದ್ರಪ್ಪ? ಆಗೇನಿಲ್ಲಪ್ಪ. ಏನು ಆರ್ಮಿ ಡಿಗ್ರಿ ಜೀರೋ ಕಟ್ಟಿದ್ರು?
ಇಳಕಲ್ ದರ್ಗಾ ಇವರ ಕಟ್ಟಿದ್ರು, ಏ ವಿಜಯ ಮಹಾಂತೇಶ್ ಮಠ ಇವರ ಕಟ್ಟಿದ್ರು. ಹ್ಮ್ ಯಾಕೆ ಇವ್ರು ಕಟ್ಟಿದ್ರು? ಬಂದು ಕಟ್ಟ್ಯಾರಿ. ಹೆಂಗಾದ್ರೂ ಇವೆಲ್ಲ ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಭೇದ ಭಾವ ಇರಬಾರ್ದು. ಎಪ್ಪತ್ತಾರು ವರ್ಷದ ಇವತ್ತು ಸ್ವಾತಂತ್ರ್ಯವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಸಂಭ್ರಮದಿಂದ ಸಂತೋಷದಿಂದ ನಾವೆಲ್ಲ ಅಣ್ತಮ್ಮಂದರಾಗಿ ನಾವು ಇವತ್ತು ಜೀವನವನ್ನು ಸಾಗಿಸ್ತಾ ಇದ್ರೆ, ಇವತ್ತು ಧರ್ಮದ ಆಧಾರದ ಮೇಲೆ ಧರ್ಮ ಧರ್ಮದ ಮಧ್ಯೆ ಬೆಂಕಿ ಹಚ್ಚಿ ಈ ದೇಶದಲ್ಲಿ ಹುಟ್ಟುಕೊಂಡಿರುವಂತದ್ದು ಅದು ಬ್ರಿಟಿಷರ ಜನತಾ ಪಕ್ಷ ಅಂದ್ರೆ ಅದೇ ಬಿಜೆಪಿ. ಯಾವುದು? ಬ್ರಿಟಿಷರ ಜನತಾ ಪಕ್ಷ. ಬ್ರಿಟಿಷರ ದೇಶ ಬಿಟ್ಟು ಹೋಗುವಾಗ ಉಸುರು ಹೋಗ್ಲಿಲ್ಲ ಅವರು, ಒಂದಿಷ್ಟು ಮಂದಿ ಬಿಟ್ಟು ಹೋಗಿದ್ರು ಅವರು. ಅದಕ್ಕೆ ಹೇಳ್ತೀನಿ ನಾನು ಈ ವೇದಿಕೆ ಮುಖಾಂತರ ಮತ್ತೆ ಹೇಳ್ತೀನಿ, ಇವತ್ತೇನವ್ರು ಅದಾರಲ್ಲ ಬಿ ಬಿಜೆಪಿ ಅವರು, ಅವರು ಬಿಜೆಪಿಯವರಲ್ಲ, ಅವರು ಬ್ರಿಟಿಷರು. ಯಾಕಂದ್ರೆ ಈ ದೇಶವನ್ನು ಒಡೆಯುವಂತ ಕೆಲಸ ಮಾಡೋರು ಬ್ರಿಟಿಷರಲ್ಲ, ಒಡೆದಾಳಿದಲ್ಲ ಈ ದೇಶವನ್ನು. ಮತ್ತೆ ಅವರೇ ಉಳಿದಾರೆ ಇಲ್ಲ ಇವತ್ತ ಜೀವಂತ ಉಳಿದಾರೆ. ಅವ್ರು ಹೇಳ್ತಾರೆ ಎಪ್ಪತ್ತು ವರ್ಷ ಕಾಂಗ್ರೆಸ್ ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ಎಪ್ಪತ್ತು ವರ್ಷದಲ್ಲಿ ಈ ದೇಶದ ಮೇಲೆ ಸಾಲ ಎಷ್ಟಿತ್ತು? ಈ ದೇಶದ ಮೇಲೆ ಸಾಲ ಇರುವುದು ಎಪ್ಪತ್ತು ವರ್ಷ ಈ ದೇಶವನ್ನು ನೆಹರೂವಾದಿಯಾಗಿ ಇವತ್ತು ವಾಜಪೇಯಿ ಅವರು ಪ್ರಧಾನಿಗಳಾಗಿದ್ರು, ಮೋಹನ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ರು, ನರಸಿಂಹರಾವ್ ಪ್ರಧಾನಿಯಾಗಿದ್ರು, ಅವ್ರ್ಯಾರು ಇನ್ನೊಬ್ರು ಗುಜರಾತ್ ಪ್ರಧಾನಿಯಾಗಿದ್ರು, I K Gujral ಆಗಿದ್ರು, ವಿ ಪಿ ಸಿಂಗ್ ಆಗಿದ್ರು, ಅನೇಕ ಜನ ಚಂದ್ರಶೇಖರ್ ಅವರಾಗಿದ್ರು. ಇವರೆಲ್ಲ ಸೇರಿ ಸಾಲ ಮಾಡಿದ್ದಷ್ಟು ಬೆಳಗ್ಗೆ ಐವತ್ ಐವತ್ತು ಲಕ್ಷ ಐವತ್ತ್ ಮೂರು ಲಕ್ಷ ಕೋಟಿ. ಬೆನ್ನು ಹಾಕಿದ್ರೆ ಬರ್ಕೊಡ್ರಿ, ನಾಳೆ ಈ ವೇದಿಕೆ ಆಗ್ತಾರೆ ನಮ್ಗೆ ಗೊತ್ತಿತ್ತು ಬಿಜೆಪಿ ಅವರು. ಅವ್ರಿಗೆ ಕೇಳಬೇಕು ನೀವು, ಕೇಳ್ತೀರಿಲ್ಲ? ಐವತ್ತು ಮೂರು ಲಕ್ಷ ಕೋಟಿ ಎಷ್ಟು? ಎಪ್ಪತ್ತು ವರ್ಷ. ಈ ಕಳೆದ ಹತ್ತು ವರ್ಷದಲ್ಲಿ ನೀವು ಇದನ್ನು ತಿಳ್ಕೊಂಡ್ರೆ, ಈ ಕಳೆದ ಹತ್ತು ವರ್ಷದಲ್ಲಿ ಈ ದೇಶದ ಮೇಲೆ ಸಾಲ ಆಗಿದ್ದಷ್ಟು ಒಂದು ಲಕ್ಷದ ಎಂಬತ್ತ ನಾಲ್ಕು ಸಾವಿರ ಲಕ್ಷ ಕೋಟಿ. ಒಂದು ಲಕ್ಷದ ಎಂಬತ್ತು ನಾಲ್ಕು ಲಕ್ಷದ ಲಕ್ಷ ಕೋಟಿ, ಸಾವಿರ ಕೋಟಿ. ಹ್ಮ್ ಎಷ್ಟು ಪರ್ಸೆಂಟ್ ಆತಪ್ಪ? ಕೇವಲ ಹತ್ತು ವರ್ಷದಾಗ ಇಷ್ಟೆಲ್ಲ ಸಾಲ ಮಾಡ್ಯಾರಲ್ಲ, ಏನೇನು ಮಾಡಿದ್ರು ಅನ್ನೋ ಪ್ರಶ್ನೆ ಬರುತ್ತೆ. ಯಾರಿಗೆ ಉದ್ಧಾರ ಮಾಡಿದ್ರು? ಏನ್ ರೈತರ ಸಾಲ ಮನ್ನಾ ಮಾಡಿದ್ರ? ಮಹಿಳೆಯರಿಗೆ ಏನಾರ ಗ್ಯಾರಂಟಿ ಕೊಟ್ರ? ಯುವಕರಿಗೆ ಉದ್ಯೋಗ ಕೊಟ್ರ? ಇವತ್ತು ಯಾರಿಗೆ ಬಡವರಿಗೆ ಏನಾದ್ರು ಮನೆಗೆ ಕಟ್ಟಿ ಕೊಟ್ರಪ್ಪ? ಕಟ್ಟ್ಯಾರ ಬಿಜೆಪಿ ಅವರು.
ಮೋದಿಯವರು ಹೇಳ್ತಾರ ಭಾಷಣದಾಗ, ಅದು ಹಿಂದಿ ಒಳಗೆ ನನಗೆ ಸ್ವಲ್ಪ ಹೇಳಕ್ ಸರಿ ಬರೋದಿಲ್ಲ, ನನಗೂ ಹಿಂದಿ ಬರುತ್ತೆ. ಹರ್ ಗರ್ ಅಂತ, ಹರ್ ಗರ್ ಅಂತ, ಆ ಗರ್ ಅಂತ, ಗರ್ ಮೇ ನಲ್ ಅಂತ, ನಲ್ ಮೇ ಜಲ್ ಅಂತ, ಮತ್ತೇನದು ಇನ್ನೊಂದು ಬಿಜ್ಲಿ, ಬಿಜ್ಲಿ ಅವ್ರ ಬಲ್ಬ್, ಎಲ್ ಇ ಡಿ ಬಲ್ಬ್. ಯಾರ ಮನೆ ಬಂದವರು ತಾಯಂದ್ರ ನಲ್ಲು ಇಲ್ಲ ಜಲ್ಲು ಇಲ್ಲ. ಇವಾಗ ದೊಡ್ಡ ನಾನು ಹೇಳ್ತಾನ, ಜೆ ಜೆ ಎಂ ಮಾಡಿದ್ವಿ ನಾವು ಜಲ ಏನದು ಏನ್ರಿ ಪೂರ ಜಲಜೀವನ ಮಿಷನ್ ಮಾಡಿದ್ನಂತ ಇಡೀ ದೇಶದಾಗ. ಆ ನಳ ತಿರುಗಿಸಿ ಒಬ್ಬರ ಮೇಲೆ ಮನೆ ನಾ ಬಂದ್ರೆ ಜೀವನ ನಡೀತದೆ ನೋಡ್ಸ. ಯಾವ ಹಳ್ಳ್ಯಾಗ ಕರ್ಕೊಂಡು ಹೋಗ್ತೀವಿ ಅವ್ನು ಬೇಕಾದ್ರೆ ದೊಡ್ಡ ನೀವು ಒಂದು ಮನಿ ಕಟ್ಟಲಿಲ್ಲ. ಮತ್ ಯಾಕೆ ಸಾಲ ಮಾಡಿದ್ರು? ಸಾಲ ಮಾಡಿ ರೈತರು ಸಾಲ ಮನ್ನಾ ಮಾಡಿದ್ರ? ಇದೀಗ ನಮ್ಮ ಸೋದರ ಹೇಳಿದ್ರಲ್ಲ ಸಂಯುಕ್ತ ಪಾಟೀಲ್ ಅವರು, ಯಾರು ಸಾಲ ಮನ್ನಾ ಮಾಡಿದ್ರು? ಅಂಬಾನಿ, ಅದಾನಿ, ಅವ ಯಾರ ಬೀರ್ ಕಿಂಗ್ ಫಿಶರ್, ವಿಜಯ್ ಮಲ್ಯ, ನೀರವ್ ಮೋದಿ, ಇವರು ಸಾಲ ಮನ್ನಾ ಮಾಡಿದ್ರು. ಮಾಡ್ಯಾರ ರೈತರ ಸಾಲ ಮನ್ನಾ ಮಾಡಕ್ ಏನಾಗಿತ್ತಪ್ಪ? ಬಡವ್ರಿಗೆ ಮನಿ ಕಟ್ಕೊಳಕ್ ಏನಾಗಿತ್ತಪ್ಪ? ಯಾಕೆ ಮಾಡಲಿಲ್ಲ? ಸಾಲ ಆಗಿದ್ದು ಬರೀ ಇವರು ಸೂಟ್ ಬೂಟ್ ಹಾಕೊಂಡು ವಿದೇಶ ಅಡ್ಡಾಡಿದ್ರಲ್ಲ ಮೊದಲನೇ ಸಾರಿ ಪ್ರಧಾನಿ ಆದಾಗ, ಸೂಟ್ ಬೂಟ್ ಮೇ ಆಯ ಕಣಯ್ಯ ಬ್ಯಾಂಡ್ ಬಜಾನೆ ಕೇಳಿ, ಬ್ಯಾಂಡ್ ಬಜಾನೆ. ಹದಿಮೂರು ಲಕ್ಷ ಇಪ್ಪತ್ತು ಲಕ್ಷ ಯಾರಪ್ಪ ಎಲ್ಲಮ್ಮನ ಜಾತ್ರೆ. ನೀನು ನಾನು ಟ್ಯಾಕ್ಸ್ ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿಲ್ಲ, ಮನಿ ತೆರಿಗೆ ಪೌದೆ ಕಟ್ತೀವಿ, ನಳದ ಬಿಲ್ ಕಟ್ತೀವಿ, ಈ ಜಿ ಎಸ್ ಟಿ ಕಟ್ಟಕತ್ತೀವಿ. ಎದ್ರ ಮ್ಯಾಗ ಜಿ ಎಸ್ ಟಿ ಐತಪ್ಪ? ಈಗ ಮೊಸರಿನ ಪ್ಯಾಕೆಟ್ ಮ್ಯಾಗ ಜಿ ಎಸ್ ಟಿ, ಹೋಟೆಲ್ನಾಗ ಒಂದು ದೋಸೆ ತಿಂದ್ರೆ ಜಿ ಎಸ್ ಟಿ, ಹದಿನೆಂಟು ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ. ಹೋಗ್ಲಿ, ಜಿ ಎಸ್ ಟಿ ನಾವು ಕಟ್ಟಿದ್ದು ಕರ್ನಾಟಕ ರಾಜ್ಯದ ನಮ್ಮ ಸೋದರಿ ಹೇಳಿದ್ರು ಎಷ್ಟಮ್ಮ? ಹದಿನಾಲ್ಕು ಪಾಯಿಂಟ್ ಎಂಟು ಮೂರು ಲಕ್ಷ ಕೋಟಿ, ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಕಟ್ತೀವಿ ಪ್ರತಿ ವರ್ಷ. ಅದ್ರಾಗ ನಮ್ಗೆ ಎಷ್ಟು ಪಾಲ್ ಬರ್ಬೇಕು? ಎಷ್ಟು ಪಾಲ್ ಬರ್ಬೇಕು? ಹದಿಮೂರು ಪರ್ಸೆಂಟ್ ಬರ್ಬೇಕು. ಹದಿಮೂರು ಪರ್ಸೆಂಟ್ ಬರ್ಬೇಕು. ಹದಿಮೂರು ಪರ್ಸೆಂಟ್ ಕೊಟ್ರ ಇಲ್ಲಿ ಬರಗಾಲ ಬಿದ್ದು ನಮ್ಮ ರಾಜ್ಯದೊಳಗೆ ಮಳೆ ಬರಲಿಲ್ಲ, ಗೊತ್ತಿತ್ತು. ಎರಡು ವರ್ಷ ಭೀಕರ ಬರಗಾಲ ಇವತ್ತು ಎದುರಿಸಿದ್ರು ನಮ್ಮ ರೈತರು. ಅವರಿಗೆ ಪರಿಹಾರ ಕೊಡ್ತೀವಿ ಅಂತೇಳಿ ಕೇಂದ್ರದಿಂದ ನಿಯೋಗ ಕಳಿಸಿದ್ರು. ಏ ಎಲ್ಲ ವೀಕ್ಷಣೆ ಮಾಡ್ರಿ ಅಂತೇಳಿ. ರೈತರು ಹೊಲಕ್ಕೆ ಒಂದು ರೂಪಾಯಿ ಇವತ್ತಿನ ತನಕನೂ ಅನುದಾನ ಇಲ್ಲ. ಇದನ್ನೇ ಪ್ರಶ್ನೆ ಮಾಡಿ ನಾವು ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡಿದ್ರು ಡೆಲ್ಲಿವರೆಗೂ. ನರೇಂದ್ರ ಮೋದಿ ಅವರೇ, ನಮ್ಮ ಪಾಲನ್ನ, ಜಿ ಎಸ್ ಟಿ ಪಾಲನ್ನ, ನಾವು ಕಟ್ಟಿರುವಂತ ತೆರಿಗೆ ಹಣವನ್ನ ಇವತ್ತು ನಮಗೆ ಬರುವಂತ ಪಾಲನ್ನ ಕೊಡ್ರಿ. ನಮ್ಮ ರೈತರು ಇವತ್ತು ನೆರಳಾಡ್ತಾ ಇದ್ದಾರೆ, ಇವತ್ತು ಅವರು ಬಿತ್ತನೆ ಮಾಡಿಲ್ಲ, ಅವರು ಇವತ್ತು ಬರಗಾಲ ಬಿದ್ದು ಎಷ್ಟೋ ಜನಕ್ಕೆ ಇವತ್ತು ನ್ಯಾಯ ಕೊಡಬೇಕಾಗಿದೆ ಅಂದಾಗ ಒಂದು ರೂಪಾಯಿ ಕೊಡಲಿಲ್ಲ ನರೇಂದ್ರ ಮೋದಿ. ಅದಕ್ಕೆ ನಮ್ಮೆಲ್ಲ ನಾಯಕರು ಸೇರ್ಕೊಂಡು ಸರ್ವೋಚ್ಚ ನ್ಯಾಯಾಲಯಕ್ಕೆ ಇವತ್ತು ನ್ಯಾಯ ಕೇಳಕ್ಕೆ ಹೋದಾಗ ಇವತ್ತು ತಾನೇ ತೀರ್ಪು ಬಂದೈತಿ. ಕರ್ನಾಟಕ ಕನ್ನಡಿಗರಿಗೆ, ಕರ್ನಾಟಕದ ರೈತರಿಗೆ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಬಿಜೆಪಿ ಅವರಿಗೆ ಚೂಮಾರಿ ಹಾಕಿ ರೊಕ್ಕ ಕೊಡ್ರಿ ಮಕ್ಕಳು ಅಂತ ಬಂದೈತೆ. ಇವತ್ತು ಒಂದು ವಾರದ ರೊಕ್ಕ ಕೊಡ್ರಿ ಮಕ್ಕಳು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮುಗಿದೈತಿ. ಇಂಥ ಮ್ಯಾಚಿಂಗ್ ಕೇಳಿ ಇವ ನರೇಂದ್ರ ಮೋದಿ ಹ್ಮ್ ಕೊಡಬೇಕಲ್ಲಪ್ಪ ನಮಗೆ ಹೋದಂತ ಹಣ. ನಮ್ಮ ರಾಜ್ಯ ಸರ್ಕಾರದ್ದು ನಾವು ತುಂಬಿದ ತೆರಿಗೆ, ನೀನ್ ತುಂಬಿದ್ದು ಹಣ ನಿಮಗೆ ಬಂದು ಇದು ಬಳಕೆ ಆಗಿ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಮಾಡಬೇಕು? ಅದಕ್ಕೆ ಬಂಧುಗಳೇ, ಇವತ್ತು ಈ ದೇಶದ ಭವಿಷ್ಯವನ್ನು ಬರೆಯುವಂತ ನಿರ್ಣಯ ಆಗ್ಬೇಕಾಗಿದೆ. ನಾನು ಒಂದು ಭವಿಷ್ಯದ ಮಾತನ್ನು ನುಡಿತೀನಿ ಇವತ್ತು. ಬಹುತೇಕ ಸನ್ಮಾನ್ಯ ಎಸ್ ಆರ್ ಕಂಡಿಯವರಂತ ಮಹಾನ್ ನಾಯಕರ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ಸ್ವಲ್ಪ ಸತ್ಯವನ್ನು ಮಾತಾಡುವಂಥದ್ದು ನಾವು ಕಲಿಬೇಕು. ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಇವತ್ತು ಏನು ಸಾಧನೆ ಮಾಡಿದೆ ಈ ದೇಶದಲ್ಲಿ ಅಂದ್ರೆ, ಸುಳ್ಳನ್ನ ಕ್ರಾಂತಿಯನ್ನು ಮಾಡಿದಂತ ಯಾವುದಾದ್ರು ಸರ್ಕಾರ ಇದ್ರೆ ಅದು ನರೇಂದ್ರ ಮೋದಿಯವರ ಸರ್ಕಾರ ಅನ್ನೋ ಮಾತನ್ನ ಇವತ್ತು ನಾವು ಗಟ್ಟಿಯಾಗಿ ಹೇಳಬೇಕಾಗುತ್ತೆ. ಬರೇ ಸುಳ್ಳು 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 ಸುಳ್ಳು. ಅವರ ಮನೆದೇವರ ಸುಳ್ಳು. ಇವತ್ತು ನಿಮಗೆ ಗೊತ್ತೈತಿ, ಈ ಕರ್ನಾಟಕದಾಗಂತೂ ಕೀಚು ಹೋಗಿದ್ರಿ ಬಿಜೆಪಿ ಅವರು ಬರೋಬ್ಬರಿ ಹೋಗಿದ್ರಿ. ಎದಕ್ಕೆ ಹೋಗಿದ್ರು? ಮಾಡ್ಲಾರ್ದಕ್ಕೆ ಹೋಗಿದ್ರು. ನಲವತ್ತು ಪರ್ಸೆಂಟ್ ಈ ಮಕ್ಕಳಲ್ಲ ದೊಡ್ಡ ಇದು ಆಫೀಸ್ ಇತ್ತು, ಆ ಉಸುಕ್ ಪಾಯಿಂಟ್ ಕಲೆಕ್ಷನ್ ಇದೆ, ಅಂಗಡಿ ಅದು ಬಂದಾಗಿತ್ತು. ಫಾರ್ಟಿ ಪರ್ಸೆಂಟ್ ಕಲೆಕ್ಷನ್ ಇಲ್ಲೇ ಇತ್ತು ಉಸುಗಿಂದ. ನನಗೆ ಹೇಳ್ತಾರ ಉಸು ಹೊಡಿತಾರ, ಇಸ್ಪೇಟ್ ಆಡಿಸ್ತಾರ, ಬಿಲಿ ಏನು ಬಿಲಿ ತುರ್ತಾರ ಬಿಲಿ. ಯಾರಪ್ಪ ಎಲ್ಲರೂ ಉದ್ಯೋಗ ಮಾಡ್ತಿರ್ಬೇಕ ನೀವು? ಇಸ್ಪೇಟ್ ಆಡ್ತೀರ ಯಾರು? ಈ ಇಸ್ಪೇಟ್ ಆಡೋರು, ಈ ಒಸಿ ಬರೆಯೋರು, ಈ ಬಡ್ಡಿ ರೊಕ್ಕ ತಿನ್ನೋರು, ಇದು ಹರಾಮಿ ತಿಂದು ಏನ ಮೆರೆದವರೆಲ್ಲ ಯಾರು? ಕಾಂಗ್ರೆಸ್ನ ಕಾರ್ಯಕರ್ತರಲ್ಲ, ಅದು ಈ ಬಂಡ ಬಿಜೆಪಿಯವರು ಅನ್ನೋ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ತಿಂದಿದ್ದು ನಮ್ಮೇ ಹಾಕ್ತಾರೆ, ನೀವು ಸುಳ್ಳು ಮಾಡಿದವ್ರಲ್ಲ, ನಿಮ್ಮ ಕೆಲಸ ಐತೆ, ನೀವು ತಿನ್ನೋದಂತ ಮಾಡಿ. ಅದಕ್ಕೆ ಇವತ್ತು ಅವ ಏನೇನೋ ಮಾತಾಡ್ತಾನೆ, ಬಾಯಿಗೆ ಬಂದಿದ್ದು ಬಾಯಿಗೆ ಬಂದಿದ್ದು ಮಾತಾಡೋದು, ತೆಗೆ ಗೋಡ ನಿಂತಿಲ್ಲ ಅದು ಇನ್ನ ಇಷ್ಟಾದ್ರೂ ನಾಚಿಕಿಲ್ಲ. ಮತ್ತೆ ಬಿದ್ದಿರೋದು ಪಾಪ ಬಡವ್ರ ಹಕ್ಕಪತ್ರ ನಮ್ಮ ಇಳ್ಕಲ್ದಾಗ ಐದು ವರ್ಷ ಇಟ್ಕೊಂಡು ಕೂತಿದ್ದಲ್ಲ ಒಬ್ಬರ ಹದಿನಾಲ್ಕು ನೂರು ಹಕ್ಕಪತ್ರ ನಾ ಮಾಡಿದ್ ನಲವತ್ತೆರಡು ಎಕರೆ. ಇವತ್ತು ಬಂದು ಕೂಡ ಐದರ ಹಕ್ಕಪತ್ರ ಕೊಟ್ಟಿಲ್ಲ ನಾನು ನಿಮಗೆ ಒಂದು ಸಾವಿರ ಮನೆಗಳನ್ನು ತಂದಿದ್ದೀನಿ. ಇದೇ ವರ್ಷದಲ್ಲಿ ಇಪ್ಪತ್ನಾಲ್ಕರಲ್ಲಿ ನಿಮಗೆ ಆ ಸಾವಿರ ಹದಿನೈದು ನೂರು ಏನು ಇವತ್ತು ಹಕ್ಕಪತ್ರಗಳು ಕೊಟ್ಟಿದ್ದೀನಿ, ನಿಮಗೆ ಮನೆ ಕೂಡ ಕಟ್ಟಿಕೊಡ್ತೀನಿ ಅಂತ ನಮ್ಮ ಮಾತನ್ನು ಇವತ್ತು ನಾನು ಬಹಿರಂಗವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ತಾಕತ್ತಿದ್ರೆ ಮೂರು ಬಾರಿ ಶಾಸಕ, ಮೂರು ಬಾರಿ ಶಾಸಕ, ಒಂದು ಮನೆ ಕಟ್ಟಿ ಇಳ್ಕಲ್ಲ ತೋರಿಸು, ನನ್ನ ಮಗನ ಬಾವು ಒಂದು ಹಕ್ಕಪತ್ರ ಕೊಟ್ಟಿದ್ದೀನಿ ತೋರಿಸು. ಸುಮ್ಮನೆ ಅವ ಇನ್ನೊಬ್ಬ ಫುಟ್ಬಾಲ್ ಆಡಕ್ಕೆ ಹೋಗಿದ್ದ, ಫುಟ್ಬಾಲ್ ಆಡಕ್ಕೂ ತಗೊಂಡು ಡ್ಯಾಮ್ ಬಂದ್ಬಿಡತ್ತೆ ಫುಟ್ಬಾಲ್. ಈಗ ನೋಡಿ ಪಾಪ ಅವ್ರು ಫುಟ್ಬಾಲ್ ಆಡಿದವರು ಅವರೆಲ್ಲ ಬಂದು ನಮ್ಮ ಹೊಳ್ಳಿ ಸೇರ್ಯಾರ. ಯಾಕೆ ಸೇರಕತ್ತೆ ಮುಗಿದ ಕಟಿ ಮತ್ ಯಾರು ಕರೀತಾರೋ ಅವ್ರು ಎತ್ಕೊಂಡವ್ರು ಹೋಗಿ ಅಂತ. ನಿಮ್ಮ ನಾಯಕ ಯಾವ ಪಕ್ಷ ಸೇರೇನಪ್ಪ? ಇನ್ನ ಎರಡು ನಿಮಿಷ ತಡೀರು, ನಮ್ಗೆ ಟೈಮ್ ಇಲ್ಲೇ ಇಟ್ಕೊಂಡಿದ್ದೀನಿ. ಅವ ಜನಾರ್ದನ್ ರೆಡ್ಡಿ ಇಡೀ ಮಣ್ಣಲ್ಲ ಎಲ್ಲ ಲೂಟಿ ಮಾಡ್ದವ, ಜೈಲಿಗೆ ಹೋಗಿ ಬಂದವ ಮೂರು ವರ್ಷ. ಅವ್ರ ಪಾರ್ಟಿ ಫುಟ್ಬಾಲ್, ಇದು ಫುಟ್ಬಾಲ್ ಆಡಕ್ ಹೋಗಿದ್ದು ಅತ್ತಾಗ ತಪ್ಪಾಗೈತಿ ಈಗ ಅಲ್ಲಿ ಹೋಗಿ ಫುಟ್ಬಾಲ್ ಡ್ಯಾಮ್ ಅಲ್ಲಿ ಯಾರು ಕೊಡ್ತಾರೆ, ಯಾವ ಪಕ್ಷದವ್ರು ಕರೀತಾರೆ ಅವ್ರು ಹೋಗ್ತಾರೆ. ಯಾರು ಕರೀತಾರೆ ಇವ್ರಿಗೆ? ಎದಕ್ಕೆ ಕರಿಬೇಕು? ಮತ್ತೆ ಹೇಳ್ತಾರೆ ಭಾಷಣ, ನಾವು ದೊಡ್ಡನಗೌಡ ಒಂದಿಟ್ಟು ಓಟನ್ನು ಸೇರಿಸಿದ್ರೆ ನಾವೇ ಗೆಲ್ತಿದ್ವಿ ಅಂತ. ಇಬ್ರು ಸೇರಿದ್ರಪ್ಪ ಇನ್ನೇನು ನಿಂದ್ರೆ ನೀವು ನೋಡೋಣ, ನಿಮ್ ತಾಕತ್ತಿದ್ರೆ ತೋರಿಸ್ತೀನಿ. ಮತ್ತೆ ಮತ್ತೆ ಬರ್ತೀವಿ, ಬಂದು ಮತ್ತೆ ಲೋಕಸಭೆಯಲ್ಲಿ ಬಂದೇ ಬರ್ತೀವಿ, ನಾವು ಮತ್ತೆ ಬರ್ತೀವಿ. ನಿಮ್ ತಾಕತ್ತಿದ್ರೆ ಇಬ್ರು ಕೂಡ ನಿಂದ್ರಿ, ಇಬ್ರು ಕೂಡ ಇರ್ತಾರ. ಯಾಕಂದ್ರೆ ಜನಾರ್ದನ ರೆಡ್ಡಿ ಅಲ್ಲೇ ಹೋಗ್ಕೊಂಡ ಹೊಳ್ಳಿ ಅಲ್ಲೇ ಹೋಗಿ ಹೋಗ್ಕೊಂಡ ನಾವ ಕಳ್ಳ. ಮತ್ತೆಲ್ಲೇ ಕಳ್ಳರು ಕಳ್ಳರು ಸೇರಿ ಗುಂಡ ಹಂಚ್ಕೊಂತಾರಂತೆ. ಮತ್ತೆ ಕಳ್ಳರು ಕಳ್ಳರು ಸೇರ್ಬೇಕಲ್ಲ. ಯಡಿಯೂರಪ್ಪ ದೊಡ್ಡ ಕಳ್ಳ, ಬೊಮ್ಮಾಯಿ ದೊಡ್ಡ ಕಳ್ಳ, ಇವೊಬ್ಬ ದೊಡ್ಡ ಕಳ್ಳ, ಇವರೊಬ್ಬ ದೊಡ್ಡ ಕಳ್ಳ, ಅವ್ರ ಜೊತೆಗೆ ಹೋದವ ಜನಾರ್ದನ ರೆಡ್ಡಿ ದೊಡ್ಡ ಕಳ್ಳ. ಮತ್ತೆ ಇವರೇ ಈಗ ಅಲ್ಲಿ ಎಲ್ಲರೂ ಹೋಗಿ ಅಲ್ಲಿ ನಮ್ಮ ಕಾಂಗ್ರೆಸ್ ತಿನ್ನಾಕತ್ತಾರ ಶನಿ, ಅಲ್ಲಿ ಹೋಗಿ ತಿನ್ನಾಕತ್ತಾರ. ಮತ್ತೆ ಇನ್ನೇನ್ ಮಾಡ್ಬೇಕು ಇವರು? ಅದಕ್ಕೆ ಬಂಧುಗಳೇ, ಸಮಯ ಆಗಿದೆ. ನಾನು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ. ನಮ್ಮ ಬೂತ್ ಅಧ್ಯಕ್ಷ ನೀವು ಇಳಕಲ್ ನಗರದಲ್ಲಿ ಅದ್ಭುತ ಕೆಲಸ ಮಾಡಿ ನನ್ನ ಅನಿಸಿಕೆಯಂತೆ ಯಾವ ಕಳಂಕ ಇವತ್ತು ಬಿಜೆಪಿಗೆ ಇವತ್ತು ಇಳಕಲ್ ಐತೆ ಅಂತ ಅನ್ನೋದನ್ನ ಆ ಕಳಂಕವನ್ನು ಅಡಕಿಸಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿಕೊಟ್ಟಂತ ಇವತ್ತು ಕೀರ್ತಿ, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿಕೊಟ್ಟಂತ ಕೀರ್ತಿ ನಮ್ಮ ಎಲ್ಲ ಐವತ್ತೆರಡು ಬೂತ್ ಅಧ್ಯಕ್ಷರಿಗೆ, ಸದಸ್ಯರಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮಹಿಳೆಯರಿಗೆ, ವೇದಿಕೆ ಮೇಲೆ ಕೂತಂತ ಎಲ್ಲ ನಾಯಕರಿಗೆ ನಾನು ಮತ್ತೊಮ್ಮೆ ಈ ವೇದಿಕೆ ಪ್ರಕಾರ ಈ ಈ ವೇದಿಕೆಯ ಪರವಾಗಿ ನಾನು ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ನಿಮಗೆ ಸಲ್ಲಿಸ್ತೇನೆ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಈ ಚುನಾವಣೆಯನ್ನು ಕೂಡ ಇದು ಸಂಯುಕ್ತ ಪಾಟೀಲ್ ಬೇರೆ ಅಲ್ಲ, ವಿಜಯಾನಂದ ಕಾಶಪ್ಪನವರು ಬೇರೆ ಅಲ್ಲ, ಅವರು ನನ್ನ ಸೋದರಿ, ಹುನಗುಂದ ಮತಕ್ಷೇತ್ರದ ನನ್ನ ತಂಗಿ. ಆ ತಂಗಿಗೆ ಇವತ್ತು ಈ ಎರಡ್ ಸಾವಿರದ ನಾಲ್ಕುನೂರು ಲೀಡನ್ನು ಇವತ್ತು ಕಾಂಗ್ರೆಸ್ ಕೊಟ್ಟಿದ್ರೆ, ಈ ಸಾರಿ ಕನಿಷ್ಠ ಅಂದ್ರೆ ಇಳಕಲ್ ನಗರದಲ್ಲಿ ಹತ್ತು ಸಾವಿರ ಲೀಡನ್ನು ನೀವು ಕೊಡ್ತೀರಿ ಅನ್ನೋ ಒಂದು ವಿಶ್ವಾಸ ನನಗೆ. ಹತ್ತು ಸಾವಿರ ಲೀಡು. ಯಾಕಂದ್ರೆ ನಾವು ಒಂಬತ್ತು ತಿಂಗಳ ಖಾಲಿ ಬಂದಿದ್ದಿಲ್ಲ, ನಾವು ಐದು ಗ್ಯಾರಂಟಿ ಕೊಟ್ಟಿವಿ, ಕೊಟ್ಟಿಲ್ಲಪ್ಪ, ಹಕ್ಕುಪತ್ರ ಕೊಟ್ಟಿವಿ, ಮನಿ ಕಟ್ಟಿಕೊಡಕತ್ತೀವಿ, ರಸ್ತಾ ಮಾಡಕತ್ತೀವಿ, ಗಟ್ರ ಮಾಡಕತ್ತೀವಿ, ಇನ್ನೂ ಅನೇಕ ಕೆಲಸ ಮಾಡೀವಿ, ಬ್ರಿಡ್ಜ್ ಹಾಕಿವಿ, ಐದು ಕೋಟಿ ರೂಪಾಯಿ ಬ್ರಿಡ್ಜ್, ಒಂಬತ್ತು ಕೋಟಿ ರೂಪಾಯಿ ಕೆರಿ ಇಳಕಲ್ ನಗರಕ್ಕೆ. ಭಾಳ ಟೈಮ್ ಇದ್ರೆ ಇನ್ನೂ ಭಾಳ ಮಾತಾಡ್ಬೋದಿತ್ತು. ಅದಕ್ಕೆ ಇನ್ನೇನ್ ಮಾತಾಡ್ತೀವಿ, ಇನ್ನೇನ್ ಹಾಕ್ತೀವಿ, ಇನ್ನೇನ್ ಮಾತಾಡೋದು ಭಾಳ ಐತಿ, ಮಾತಾಡೋದು ಭಾಳ ಐತಿ. Don't worry, ಇನ್ನು ಮಾತಾಡೋದು ಭಾಳ ಏನೋ ಸಿಗ್ತಾ अभी पिक्चर बहुत बाकी है, चार साल तीन तीन महीने है, फिक्र मत करो, हम साथ में हैं, आपके साथ में. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ನನ್ನ ಸೋದರಿ ಸಂಯುಕ್ತ ಪಾಟೀಲ್ಗೆ ಮೇ ಏಳರಂದು ತಾವು ಅತ್ಯಂತ ಹೆಚ್ಚಿನ ಮತವನ್ನು ಹಾಕಿ ಅವ್ರಿಗೆ ಆಶೀರ್ವಾದ ಮಾಡಿ ಆರಿಸಿ ಕಳಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಕಳಕಳಿ ವಿನಂತಿ ಮಾಡಿಕೊಂಡು ನಾನು ಯಾರು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.